ಭಾದ್ರಪದ ಶುಕ್ಲದ ಚೌತಿ ಅಂದ ತಕ್ಷಣನೇ ನಮಗೆ ನೆನಪಾಗುವುದು ಗಣೇಶ ಚತುರ್ಥಿ. ಗಣೇಶನನ್ನ ಕೂರಿಸ್ಬೇಕು, ಗಣೇಶನನ್ನ ವಿಜೃಂಭಣೆಯಿಂದ ವಿಸರ್ಜನೆ ಮಾಡಬೇಕು ಎಂಬುದು ಎಷ್ಟೋ ಜನರ ಕೋರಿಕೆಯಾಗಿರುತ್ತೆ. ಆದ್ರೆ ಸುತಗಟ್ಟಿ ರೋಡಿನಲ್ಲಿರುವ ಅಮರ್ ನಗರದ ಜನರಿಗೆ ವಿಸರ್ಜನೆ ಮಾಡಲು ಸ್ಥಳವೇ ಇರಲ್ಲ. ಒಂದು ವೇಳೆ ಗಣೇಶ್ ವಿಸರ್ಜನೆ ಮಾಡಬೇಕು ಎಂದ್ರೆ ನವನಗರಕ್ಕೆ ಹೋಗ್ಬೇಕಿತ್ತು. ಅದು ಸರಿಸುಮಾರು 3 ಕಿಲೋಮೀಟರ್ ಆಗುತ್ತೆ. ಗಣಪತಿ ವಿಸರ್ಜನೆ ಮಾಡಲು ಸ್ಥಳ ಬೇಕು ಎಂಬುದು ಅಮರ್ ನಗರದ ಜನರ ಎಷ್ಟೋ ವರ್ಷದ ಕೋರಿಕೆ ಕನಸಾಗಿತ್ತು. ಇಂದು ದಿನಾಂಕ 7/9/2024ರಂದು ಆ ಕನಸು ನನಸಾಗಿದೆ. ಅತಿಥಿಯಾಗಿ ವಾರ್ಡಿನ ಕಾರ್ಪೊರೇಟರ್ ಆದ ಶ್ರೀಮತಿ ಸುನೀತಾ ಮಾಳ್ವಡ್ಕರ್ ಅವರಿಗೆ ಮಹೇಶ್ ಹೊಸಮನಿಯವರಿಂದ ಸಸಿಯನ್ನು ಕೊಟ್ಟು ಸ್ವಾಗತಿಸಲಾಯಿತು. ಹಾಗೂ ಮತ್ತೊಬ್ಬ ಮುಖ್ಯ ಅತಿಥಿಯಾದ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿಯಾದ ಸಚಿನ್ ಪಾಟೀಲ್ ಇವರನ್ನು ಸಸಿ ಕೊಡುವುದರ ಮೂಲಕ ಪರಶುರಾಮ್ ಗರಸಂಗಿ ಇವರು ಸ್ವಾಗತಿಸಿದರು. ವಿಶೇಷ ವ್ಯಕ್ತಿಗಳು ಸುರೇಶ್ ಕೊಟಗಿ, ಪ್ರಶಾಂತ್ ನಾರಾಯಣ್ಕರ್, ಸುಭಾಷ್ ಸರ್, ನವೀನ್ ಸಿಂಗ್ ಠಾಕೂರ್, ಬಸವರಾಜ್ ಲದ್ದಿ, ಮಹೇಶ್ ಮುದುಕ್ ನಾಯ್ಕರ್, ಸುಳ್ಳದ್ master, Prakash Mugali, Basapur uncle, Tiwari uncle, Sandeep Subedar, Ravi Dharwadkar ಹಾಗೂ ಎಲ್ಲ ಉಪಸ್ಥಿತರಿದ್ದಂತಹ ವ್ಯಕ್ತಿಗಳಿಗೆ ಧನ್ಯವಾದಗಳು. ಈ ಹೊತ್ತಿನವರು ಕೇಳಿದ ಧ್ವನಿ, ವಿಡಿಯೋ, ವಿಡಿಯೋ ಎಡಿಟಿಂಗ್ ನಿಮ್ಮ ಅರುಣ್ ಕುಮಾರ್ ಅಂದಾಗಿತ್ತು. ಇಷ್ಟವಾದಲ್ಲಿ ಮಿಮಿಕ್ರಿ ಅರುಣ್ ಅಂತ ಇನ್ಸ್ಟಾದಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಸಜ್ಜನ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು ಹಾಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವಾಗ ನಮ್ಮ ಅಮರನಗರದ ಒಂದು ಗಾರ್ಡನ್ ಅಲ್ಲಿ ಎಲ್ಲ ಯುವಕ ಮಂಡಳದವರು, ಆಮೇಲೆ ಎಲ್ಲ ಯುವ ಜನತೆನೂ ಸೇರಿ ಒಂದು ಒಳ್ಳೆ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಏನು ಅಂದ್ರೆ ನಮ್ಮ ಗಣೇಶನನ್ನ ಕಳ್ಸಕ್ಕೆ ಏನು ವ್ಯವಸ್ಥೆ ಬಹಳ ದೂರ ಬರ್ಬೇಕಾಗಿತ್ತು, ಅವರು ನವನಗರಕ್ಕೆ ಬರ್ಬೇಕಾಗಿತ್ತು. ಅಂತದ್ದು ನಾವು ಅಷ್ಟು ದೂರ ಬರಕ್ ಆಗ್ಲಾರ್ದಕ್ಕ ಇಲ್ಲೇ ಒಂದು ಗಣೇಶನ ಹೊಂಡವನ್ನ ನಿರ್ಮಿಸ್ಕೊಂಡಾರ. ಇದು ಬಹಳ ಪ್ರಶಂಸನೀಯವಾದಂತ ಒಂದು ಕೆಲಸ. ಈ ಒಂದು ಎಲ್ಲ ಯುವಕರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ಸಹಕಾರ ಅವ್ರಿಗೆ ಯಾವಾಗ್ಲೂ ಇದ್ದೇ ಇರುತ್ತೆ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.